ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪತ್ತು ವಿತರಣಾ ಸಮಾರಂಭ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅರ್ಜುನವಾಡ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿಯಮಿತ ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪತ್ತು ವಿತರಣಾ ಸಮಾರಂಭವನ್ನು ಅರ್ಜುನವಾಡ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜ್ಯೋತಿ ಬೆಳಗುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಸತತವಾಗಿ ಎಪ್ಪತ್ತೆಂಟನೇ ವರ್ಷದಿಂದ ಪಿಕೆಪಿಎಸ್ ಸಂಘ ನಿಯಮಿತ ಅರ್ಜುನವಾಡ್ ಇವರ ನೇತೃತ್ವದಲ್ಲಿ ಇವತ್ತಿಗೆ ನಾಲ್ಕು ಕೋಟಿ ಆದಾಯ ಹೊಂದಿದೆ ಎಂದು ತಿಳಿಸಿದರು. ದಿವ್ಯ ಸಾನ್ನಿಧ್ಯವನ್ನ ಪರಮಪೂಜ್ಯ ಶ್ರೀ ನೂರ ಎಂಟು ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಸುಗುರೇಶ್ವರ ಸಂಸ್ಥಾನ ಮಠ ನೂಲ ಇವರು ವಹಿಸಿಕೊಂಡಿದ್ದರು. ಉದ್ಘಾಟನಾ ಸಮಾರಂಭವನ್ನು ಸನ್ಮಾನ್ಯ ಶ್ರೀ ಪೃಥ್ವಿ ಕತ್ತಿ, ಹುಕ್ಕೇರಿ ತಾಲೂಕು ವಿದ್ಯುತ್ ಸರ್ಕಾರಿ ಸಂಘದ ನಿರ್ದೇಶಕರು ವಹಿಸಿಕೊಂಡಿದ್ದರು. ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಿವಾನಂದ ಬಿಲ್ಕಾರ್, ಬ್ಯಾಂಕ್ನ ನಿರೀಕ್ಷಕರಾದ ಶ್ರೀ ಎನ್ ಕೆ ಶಿರಗುಪ್ಪಿ, ಕಿರಿಯ ನಿರ್ದೇಶಕರು ಬಸವರಾಜ್ ದೇಸಾಯಿ, ಸಂಜುಗೌಡ ಪಾಟೀಲ್ ಮತ್ತು ಸಿಬ್ಬಂದಿ ವರ್ಗದವರಾದ ಚೆನ್ನಪ್ಪ ಗೋಗ್ರಿ, ಮುಖ್ಯ ಕಾರ್ಯನಿರ್ವಾಹಕರು ಕೆಂಪಣ್ಣ ಗಾರವ್, ಶಂಕರ್ ಕೋಳಿ, ಮಲ್ಲಿಕಾರ್ಜುನ್ ಗುಗ್ರಿ, ಕಾಳೇಶ್ ಗುಗ್ರಿ, ಅಶೋಕ್ ಕಡಬಾವಿ ಮತ್ತು ಅರ್ಜುನವಾಡ ಗ್ರಾಮದ ಹಿರಿಯರು, ಪಿಕೆಪಿಎಸ್ನ ಸದಸ್ಯರಾದ ಅನಿಲ್ ಕುಲಕರ್ಣಿ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಗೂ ಪಿಕೆಪಿಎಸ್ನ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಆದಿತ್ಯ ರೋಕಡೆ, ಹುಕ್ಕೇರಿ.
ಕಟ್ಟುವುದಾಗಲಿ ಇಷ್ಟು ದೂಷಿಂದ ಮಾಡ್ಕೊಂಡು ಇದೊಂದು ದೊಡ್ಡ ಸಾಧನೆ. ಯಾಕಪ್ಪ ಅಂದ್ರೆ ಭಾಳಷ್ಟು ಹಳ್ಳಿಯಾಗ ನಾವು ನೋಡಿರ್ತೀವಿ, ಭಾಳ ಕಡೆ ನೋಡಿರ್ತೀವಿ, ಒಂದೊಂದು ಊರಾಗ ಎರಡೆರಡು ಪಿ ಕೆ ಪಿ ಎಸ್ಸು, ನಾಲ್ಕು ನಾಲ್ಕು ಪಿ ಕೆ ಪಿ ಎಸ್ ಆಗಿರ್ತಾವೆ. ಯಾಕಪ್ಪ ಅಂದ್ರೆ ಹೊಂದಾಣಿಕೆ ಇರಂಗಿಲ್ಲ ಅಥವಾ ಬಿದ್ರೆ ಹೋಗಿರ್ತೈತಿ. ಬಟ್ ಈ ಸಂಘದ ಎಲ್ಲ ಹಿರಿಯರು ಇವತ್ತಿನ ಮಟ್ಟ ಎಪ್ಪತ್ತೆಂಟು ವರ್ಷ ಇದನ್ನ ಏನ ಹಿಡ್ಕೊಂಡು ಬಂದ ಈ ಹಂತಕ್ಕೆ ಏನು ಬೆಳೆಸಿದ್ದಾರೋ ನಾವು ಎಲ್ಲರೂ ಅವ್ರಿಗೆ ಚಿರಋಣಿಗಳಾಗಿರ್ಬೇಕು. ಮತ್ತು ಇವತ್ತಿನ ಮಟ್ಟ ಇಷ್ಟು ಬರಕ್ ಕಾರಣ ಅಂದ್ರೆ ಸಂಘದೊಳಗೆ ಯಾವುದೇ ಇತರೆ ರಾಜಕೀಯನ್ನ ಹಾಕದೆ ರಾಜಕೀಯ ರಹಿತವಾದ ಒಂದು ವಾತಾವರಣ ಸಂಘದೊಳಗೆ ನಿರ್ಮಾಣ ಮಾಡಿ ಇವತ್ತು ಇಲ್ಲಿ ಮಟ್ಟ ಸಂಘ ಬಂದೈತಿ. ಮತ್ತು ಯಾವಾಗಲೂ ಸಂಘ ಸಂಸ್ಥೆಯೊಳಗೆ ಯಾವುದೇ ಸಂಘ ಸಂಸ್ಥೆ ಇರಲಿ, ಅದು ಪಿ ಕೆ ಪಿ ಎಸ್ ಇರಲಿ ಅಥವಾ ಫ್ಯಾಕ್ಟರಿ ಇರಲಿ ಅಥವಾ ಎಲೆಕ್ಟ್ರಿಕ್ ಸೊಸೈಟಿ ಇರಲಿ, ಏನೇ ಇರಲಿ, ಡಿ ಸಿ ಸಿ ಬ್ಯಾಂಕ್ ಇರಲಿ, ಯಾವುದೇ ಇದ್ರೊಳಗೆ ಸಂಘ ಸಂಸ್ಥೆಯೊಳಗೆ ರಾಜಕಾರಣ ಮಾಡಬಾರ್ದು. ಯಾಕಂದ್ರೆ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ರೈತರ ಜೊತೆ.
ಸಲ ಹೇಳ್ತೀನಿ, ಇವತ್ತು ನಮ್ಮ ಹುಕ್ಕೇರಿ, ಚಿಕ್ಕೋಡಿ ತಾಲೂಕಿನೊಳಗಾಗಿರ್ಬೋದು, ಈ ನಾಲ್ಕೈದು ತಾಲೂಕದೊಳಗೆ P K P S bank ಇವತ್ತು ಒಂದು ಬ್ಯಾಂಕಿನ ಕಾರ್ಯಕ್ರಮ ಬಂದಾಗ ಅವರು ಈ ಹಿಟ್ನಿ ಅಂತ ಬರುತ್ತೆ ಸಂಕೇಶ್ವರದ ಹತ್ರ, ಅವಾಗ ಏನ್ ಹೇಳಿದ್ರಂದ್ರ, ಈ ಎಲ್ಲ ಸಾಲ ಎದ್ರ ಸಲುವಾಗಿ ಕೊಡೋದಂದ್ರೆ ನಮ್ಮ ರೈತರ ಡೆವಲಪ್ಮೆಂಟ್ ಆಗ್ಲಿ ಅನ್ನಿಸ್ಬೇಕು. ಮತ್ತು ಪೃಥ್ವಿಯಣ್ಣ ಹೇಳಿದ್ರು, ನೀವು ಹೆಂಗ್ ಕಟ್ಬೇಕನ್ನೋದು ತೋ ಹೇಳ್ತೀವಿ, ಹೆಂಗ್ ತಗೋಬೇಕನ್ನೋದು ಹೇಳ್ತೀವಿ ಅಂತ ತಿಳ್ಕೊಂಡು. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ರೈತರು ಸದೃಢ ಆಗ್ಬೇಕು, ರೈತರು ಸಬಲೀಕರಣ ಆಗ್ಬೇಕು. ಇವತ್ತು ರೈತರಿಗಾಗಿ ಅನೇಕ ಸಾಲಗಳನ್ನು ಇವತ್ತು ಯೋಜನೆಗಳನ್ನ ಕೇಂದ್ರ ಗೌರ್ಮೆಂಟ್ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ತಗೊಂಡ್ ಬರ್ತಾ ಇದೆ. ಇಷ್ಟೆಲ್ಲ ಕೊಟ್ಟರು ನಮ್ಮ ರೈತರು ಇನ್ನೂ ಬದಲಾವಣೆ ಆಗ್ತಿಲ್ಲ.